ಅಪ್ಪಿ ಏನ್ ಹಿಡ್ಕೊಂಡಿ? ಗಿಡ ಅಪ್ಪ ರೆಡಿ ಮಾಡಿಕೊಟ್ರ ಮಳಿ ಬರತೈತೆ ಅಂದ ಕೂಡ್ಲೆ ರಿಕ್ಷಾನಾಗ ಹೊಂಟೇವಿ.
Green tree.
ಗಾಡಿ ಅರ್ಧ ದಾರಿಗೆ ತಗೊಂಬಂದ್ ಗಾಡಿ ಹಚ್ಚಿ ರಿಕ್ಷಾ ಕೊಂಟೇವ್ ನೋಡ್ರಿ. ಇದ್ರಲ್ಲಿ ಇವತ್ತು ಕುರ್ಮಾ ಪುರಿ ತಗೊಂಡೇವ್ ನಾವು. ಫಸ್ಟ್ ಕ್ಲಾಸ್ ಹೆಂಗೈತೆ ಟೇಸ್ಟ್?
ಚಲೋ ಐತಿ.
ಅಲ್ಟಿಮೇಟ್.
Thank you ಹೇಳ ಅಕ್ಕಾಗ.
Thank you ಅಕ್ಕ. ಅಣ್ಣ ಉಮಾ ಕೊಡ ಅಕ್ಕಾಗ.
Good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಸ್ಪರ್ಶ ಅವ್ರು ನೋಡ್ರಿ ಫುಲ್ ಗ್ರೀನ್ ಗ್ರೀನ್ ಒಳಗೆ ರೆಡಿ ಆಗ್ಯಾರ. Green colour bangles, green colour dress. ಯಾಕಂದ್ರೆ ಇವತ್ತು ಅವ್ರ ಸ್ಕೂಲ್ ಒಳಗೆ ಗ್ರೀನ್ ಡೇ ಐತಿ, ಅದಕ್ಕೆ ಈಗ ರೆಡಿ ಮಾಡೇನಿ. ಬೇಡಪ್ಪ ನಡ್ರಿ ಹಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ. ಹಾಂ, ಇಲ್ಲೇ ಹೊಸ ಚಡ್ಡಿ ಇದೆ ಅಂತ ಬಾ. Hi, welcome back to my YouTube channel Belagavi Chitte. ಇವ್ರು ನೋಡ್ರಿ ಪ್ಲಾಂಟ್ ತಗೊಂಡ್ ಬಾ ಅಂತ ಹೇಳ್ಯಾರ. ಹಂಗಾಗಿ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡತ್ತಾರ. ಅದ್ರಾಗ ಉಸುಕ್ ಎಲ್ಲಿ ತುಂಬ್ತಾರ ಏನೋ ಗೊತ್ತಾಗ್ವಲ್ತು ನನಗೆ.
ರೆಡಿ ಆದ್ಮೇಲೆ ತೋರಿಸ್ತೀನಿ.
ಇದ್ರೊಳಗಿದ್ದ ಹೊರಗೆ ಬರ್ತೈತೇನ ಗಿಡ?
ಹಾ, ಇದರಿಂದ ಹೊರಗೆ ಬರ್ತೈತಿ ಗಿಡ.
ಲಘು ಲಘು ಮಾಡ್ರಿ. ಒಟ್ಟು ಮಗಳಿಗೆ ಫಸ್ಟ್ ಟೈಮ್ ಏನಂತಂದ್ರೆ ಸ್ಕೂಲ್ ಒಳಗೆ ಏನೋ ಒಂದು ಫಂಕ್ಷನ್ ಐತೆ ಅಂದ್ಕೂಡ್ಲೆ ರೆಡಿ ಮಾಡಿ ಕಳಿಸ್ಬೇಕಂತ ಹೇಳಿ ಇವ್ರ ಪ್ಲ್ಯಾನ್ ಐತಿ.
ರೆಡಿ ಮಾಡಿ ಕಳ್ಸೋದು ಚಂದ ಇಲ್ಲ.
ಅದಕ್ಕೆ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡತ್ತಾರ. ಮಾಡ್ರಿ ಮಾಡ್ರಿ. ಏನಪ್ಪಿ ಕಾಕ್ರೋಚ್ ನಡಿ ಬರ್ತೈತಿ, ನಡಿ ಕೆಳಗೆ ನಡಿ. ಬಂದೆ ನಾನು. ಫೈನಲಿ ರೆಡಿ ಆಯ್ತು ನಮ್ಮ ಸ್ಪರ್ಶಾಂದ ಪಾಟ್.
ನೀವು ಅನ್ಕೊಂಡಿದ್ದ ತಲೆ ಕೆಳಗಾತ, ನಾ ಹೇಳಿದ ಮ್ಯಾಲಾತ. ಹಿಂಗ್ ಬರ್ತೈತ.
ಇರ್ಲಿ ಬರ್ರಿ, ಹಾಕಿ ನಾಷ್ಟ ಮಾಡೋಣ ಬರ್ರಿ, ಪಟ ಪಟ ಟೈಮ್ ಆತು.
ಇರ್ಲಿ ಬರ್ರಿ. ಅಲ್ಲ, ನಾ ಮಾಡಿದ್ದ ಹಂಗ ನೀವು ಉಲ್ಟಾ ತಿಳ್ಕೊಂಡಿದ್ದಿ, ನಿನ್ ತಲೆನ ಉಲ್ಟಾ ಆಯ್ತ ಅಂತ ಹೇಳತ್ತೇನೆ ನಾನು.
ನಾ ಏನು ಅನ್ಕೊಂಡಿದ್ನಿ, ಇದನ್ನ ಹಿಂಗೆ ಇದನ್ನ ಉಲ್ಟಾ ಹಿಂಗಿಟ್ಟು ಇದ್ರ ಮೇಲೆ ಹಿಂಗೆ ಗಿಡ ಬರ್ತೈತಿ, ಅದು ನಿಂಗೆ ಕ್ಯಾಪ್ ಹಾಕೋದಂತ ಮಾಡಿ.
ಇಲ್ಲ, ಹಿಂಗ ಬರ್ತೈತಲ್ವಾ?
ಮಣ್ಣ ಫಸ್ಟ್ ಗಿಡ ಕಟ್ ಮಾಡ್ಕೊರ್, ಕತ್ರಿ ತರ್ಲೇನ.
ಮಣ್ಣು ಹಾಕೊಂಡ್ ಬಾ.
ಇದ ಈಗ ಮನಿ ಪ್ಲಾಂಟನ್ನ ಕಟ್ ಮಾಡ್ಬೇಕಂತದೇವ್ ಸ್ವಲ್ಪ, ಯಾಕಂದ್ರೆ ಇದಾದ್ರೆ ಬಾಡಂಗಿಲ್ಲಲ್ಲ, ಹತ್ತೈತಿ ಗ್ಯಾರಂಟಿ.
ಬಾಡಂಗಿಲ್ಲ, ಹತ್ತೈತಿ ಗ್ಯಾರಂಟಿ.
ಹಂಗಾಗಿ ಇದ್ದ ಕಟ್ ಮಾಡಿ ಹಚ್ಬೇಕಂತೇಳಿ ತಗೊಂಡು ಸ್ವಲ್ಪ ದಪ್ಪಂದ ತಗೋರಿ, ಮತ್ತು ಮುಂದಿನ ತುದಿ ಕಟ್ ಹಂಗೆ ಕಟ್ ಮಾಡ್ರಿ ಬಡ್ಡಿನ.
ಭಾಳ ಹೇಳ್ಕಂದು ಕಟ್ ಮಾಡೋದು ಬೇಡ.
ಏನು ಮಾಡ್ತಾರೆ ಅದನ್ನ ಹಾರ್ತೈತಿ ಮಿಕ್ಸ್ ಮಾಡಿ ಹಾಕೊಂಡೇನ.
ಉಸುಕ ಮಣ್ಣು ಮಿಕ್ಸ್ ಮಾಡಿ ಹಾಕ್ಬೇಕಂದ್ರ ಗಿಡ ಬೆಳಿತೈತಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕ ಉಸುಕ ಮಣ್ಣು ಮಿಕ್ಸ್ ಮಾಡತನ.
ತೂ ತೆಗ್ದಾರಲ್ಲ ಅದಕ್ಕೆ. ಹಾಂ ಆಯ್ತು, ನೀರು ಹೋಗಾಕ ಫಸ್ಟ್ ಗಿಡ ಇಡ್ತಾರೆ ನೋಡು ಒಂಚೂರು.
ಹಾ, ಕೆಳಗ್ ನೀರು ಫಸ್ಟ್ ಗಿಡ ಇಡ್ತೇನೆ.
ಹಾಂ, ಆಮೇಲೆ ಇದು ನೋಡು. ಅಪ್ಪಿ ಏನು ಹಿಡ್ಕೊಂಡಿ? ಗಿಡ ಅಪ್ಪ ರೆಡಿ ಮಾಡಿಕೊಟ್ರ
Green tree.
Green tree. ಅಜ್ಜಿಗೆ ತೋರಿಸ್ಬಾ ಒಳಗೆ ಹೋಗಿ ನಡಿ. ನೋಡ್ರಿ ಇಬ್ರು ರೆಡಿ ಆಗಿ ಫೈನಲಿ ಹೊಂಟ್ವಿ. ಟೈಮ್ 11:30 ಆಗೈತಿ.
10:30ಗೆ ಹೋಗ್ಬೇಕಿತ್ತ.
10:30 11 ಗಂಟೆಗೆ ಬರ್ತೇವೆ ಅಂತ ಹೇಳಿದ್ವಿ. ಬಟ್ ಎಲ್ಲ ಪೂರ್ತಿ ರೆಡಿ ಮಾಡ್ಬಿಟ್ಟೆ ಟೈಮ್ ಆಗಿ ಹೊಂಟ. ಹೋಗಿ ಬರೋಣ ನೋಡ್ರಿ, ಮಳಿ ಒಂದ್ ಬರಾತೈತಿ ಸಣ್ಣಗ. ಇವೆಲ್ಲ ಕಿಮ್ಮತ್ತಿನ ಸಾಮಾನ್ ಅದಾವ, ಕ್ಯಾಮ್ರಾ ಗಿಮ್ರಾ ಅದು ತೊಯ್ದ್ರ ಮತ್ತ್ ಹಾಳ್ ಆಗ್ತೈತಿ ಅಂತ ಹೇಳಿ ಇದಕ್ಕ ಏನದ ರೈಲ್ವೆ ಸಾರಿ ರಿಕ್ಷಾಕ್ ಹೋಗ್ಬೇಕಂತ ಹೇಳ್ತೀವಿ. ನೋಡೋಣ ಏನೇನ್ ಆಕೈತಿ ಅಂತ ಹೇಳಿ. ಮಳಿ ಬರಾತೈತಿ ಅಂದ್ ಕೂಡ್ಲೆ ರಿಕ್ಷಾನಾಗ ಹೊಂಟೇವಿ.
ಗಾಡಿ ಅರ್ಧ ದಾರಿಗೆ ತೊಗೊಂಬಂದ್ ಗಾಡಿ ಹಚ್ಚಿ ರಿಕ್ಷಾ ಕೊಂಟೇವ್ ನೋಡ್ರಿ. ಯಾಕಂದ್ರ ಇಂಪಾರ್ಟೆಂಟ್ ರಿಕ್ಷಾ ಮಾಡ್ಕೊಂಡ್ ಬರ್ಬೇಕಿತ್ ನಾವ್.
ಸುಮ್ ಮನೆಯಿಂದನ ರಿಕ್ಷಾಕ್ ಬಂದಿದ್ರ ಅಷ್ಟ ಆಕೈತಿ.
ಯಾಕಂದ್ರ ಕಿಮ್ಮತ್ತಿನ ಸಾಮಾನ್ ಅದಾವ, ತೊಯ್ದು ಅಂದ್ರ ಲಪಡ ಐತಿ. ಅದಕ್ಕ ಬೇಡ, ಮತ್ ನಮ್ದು ಹಚ್ಕೊಂಡಿದ್ ಮೇಕಪ್ ಎಲ್ಲ ಇಳಿತೈತ್ ಬೇಡ ಅಂತೇಳಿ ರಿಕ್ಷಾ ಮಾಡ್ಕೊಂಡ್ ಹೊಂಟೇವಿ. ಮಳಿ ನಿಂತ.
ನೀನ್ ನನಗ್ ಅದಕ್ಕ ಒಂದ್ 5 ನಿಮಿಷ ಇಷ್ಟ ಜೋರ್ ಹತ್ತೈತಿ ಗಾಡಿ ಮೇಲೆ. ನೋಡ್ರಿ, ಇವತ್ತ ಹೊರಗ್ ಬಂದಿದ್ವಿ, ಒಂದ್ ಶೂಟ್ ಇತ್ತು. ಈಗ ಅರ್ಧ ಶೂಟ್ ಆಗೈತಿ, ಇನ್ನೊಂದ್ ಸ್ವಲ್ಪ ಅರ್ಧ ಬಾಕಿ ಐತಿ. ಟೈಮ್ ಕಾರ್ತಿಕ ಸಾರೀಸ್ ಒಳಗ ಎಷ್ಟ 2:30 ಆತೇನೋ.
ಇಲ್ಲೇ ಕಾರ್ತಿಕ ಸಾರೀಸ್ ಬಂದೇವಿ. 2:45 ಆತ್ರಿ ಟೈಮ್.
ಈಗ ಅಕ್ಕ ಅವ್ರ ಊಟ ಮಾಡ್ಕೊಂಡ್ ಹೋಗ್ರಿ ಅಂತ ಹೇಳಿ
ಊಟ ಮಾಡ್ಕೊಂಡ್ ಬರೋಗ್ರಿ ಅಂತಂದ್ರ ಅದಕ್ಕ ಊಟ ಮಾಡ್ಕೊಳಕ್ ಬಂದೇವ್ ನಾವು. ಸೊ ಸ್ವಲ್ಪ ಊಟ ಮಾಡ್ಕೊಂಡ
ನೋಡು, ಇನ್ನೂ ಒಂದ್ ತಾಸ ಆಕೈತಿ, ಭಾಳ ಹೊತ್ತೇನ್ ಇದಿಲ್ಲ, 5 ಗಂಟೆ ಆಗತೈತಿ.
5 ಗಂಟೆ ಆಗತೈತಿ ಮಿನಿಮಮ್ ಮುಗಿಬೇಕಂದ್ರೆ ಎಲ್ಲ ಕುಡಿಸಿ ಮುಗಿಸ್ಕೊಂಡು ಹೋಗೋಣ.
ಫಸ್ಟ್ ಊಟ ಮಾಡ್ಕೊಂಡ್ ಬರೋಣ ಅಂತ ಹಶು ಆಗೈತಿ ಭಾಳ.
ಭಯಂಕರ ಹಸುವಾಗೈತೆ ನೋಡ್ರಿ. ಇದ್ರಲ್ಲಿ ಇವತ್ತು ಕುರ್ಮಾ ಪುರಿ ತಗೊಂಡೇವ್ ನಾವು. ಫಸ್ಟ್ ಕ್ಲಾಸ್ ಹೆಂಗೈತೆ ಟೇಸ್ಟ್?
ಚಲೋ ಐತಿ.
ಅಲ್ಟಿಮೇಟ್. ನಿನ್ ಕಿವೇನು ಚಂದ ಅದಾವಲ್ಲ ಸ್ಟಾರ್. ಬರ್ರಿಪ್ಪ ನಾಷ್ಟ ಮಾಡೋಣಂತ.
ನೋಡ್ರಿ, ಅಜಂತಾ ಹೋಟೆಲ್ ತಂದ ಫುಲ್ ಫಸ್ಟ್ ಕ್ಲಾಸ್ ನಾಷ್ಟಾ ಮಾಡಿದ್ವಿ. ಈಗ ಚಾ ಒಂದ್ ಹೇಳೇವಿ, ಚಾ ಕುಡ್ದ ಹೋಗುಣ್ರಂತ.
ಎಸ್
ಡ್ರೆಸ್ ಚೇಂಜ್ ಮಾಡಕ್ ಹೋಗ್ರಿ. ನೋಡ್ರಿ, ಶರ್ಟ್ ಹಾಕೊಂಡಾರ ಲೂಸ್ ಭಾಳ ಆಗೈತಿ. ಈಗ ಮತ್ ಬೇರೆ ಶರ್ಟ್ ಹಾಕೋರಿ.
ಯಾರು ಕ್ಯಾಮ್ರಾ ರೆಡಿ ಬಾ, ಬರೇ ಬ್ಲಾಗ್ ತಗೊಳತ್ತೀರ.
ತಡ್ರಿ, ಡ್ರೆಸ್ ಅದ ಹಾಕೋರ್ ಫಸ್ಟ್. ಈಗ ಚಲೋ ಕಾಣ್ಸತೈತ್ ನೋಡ್ರಿ ಔಟ್ಫಿಟ್.
ಚಲೋ ಕಾಣತ್ತೆ,
ಹಾ, ಮಸ್ತ್ ಆಗೈತಿ, ಸೂಟ್ ಆಗೈತಿ ನಿಮ್ ಕರೆನ.
ಕೊಡಿಸ್ಬಿಡ್ಲಿ.
ತಗೋರಿ, ಯಾರ್ ಬೇಡ ಅಂತಾರ. ಡ್ರೆಸ್ ಚೇಂಜ್ ಮಾಡಿ ಮಾಡಿ ಸುಸ್ತಾತೇನ್ ನಿಮ್ಗ?
ಭಯಂಕರ ಸುಸ್ತಾತ, ಹಾಕೊಳ್ಳೋದು ತೆಗೆಯೋದು ಹಾಕೊಳ್ಳೋದು.
ಇಷ್ಟೊತ್ತನ ಅಲ್ಲ, ನಾ ಮಾಡು ಮುಂದ್ ಒಟ್ಟ ಒಂದು ವ್ಲಾಗ್ ತಗೊಂಡಿಲ್ಲ. ಈಗ ನೀವು ಮಾಡು ಮುಂದಾದ್ರ ನಾ ತಗೋಬೇಕ.
ನೋಡುವ, ನಿಂದಿದು belagavi chitte, ಎಷ್ಟಾದ್ರೂ ನೀ ಅದನ್ನ ಕಾಪಾಡ್ಕೊಂಡು ಮುಂದೆ ಒಯ್ಯಾಕೆ.
ಹೌದು ಮತ್ತ.
ನಾ ಏನೋ ಡಿಸಿಷನ್ ತಗೊಂಡ್ರು ಎಲ್ಲ ಬ್ಲಾಗ್ ಮಾಡ್ಕೊಳ್ಳೋರು ನೀವಲ್ಲ.
ನಂದೇನು ಮೆಮೊರೀಸ್ ಕಲೆಕ್ಟ್ ಮಾಡೋದು.
ಎಸ್,
ನಾವ್ ಎಲ್ಲೆಲ್ಲಿ ಹೋಗ್ತೇವೆ, ಏನೇನ್ ಮಾಡ್ತೇವೆ, ನಮ್ಗೆ ಈಗಲ್ಲ ಅಂದ್ರು ನಾಳೆ ನಮಗ್ ವಯಸ್ಸಾದ್ಮೇಲೆರ ಕೂತ್ ನೋಡಾಕರ ನಮ್ಗೆ ವ್ಲಾಗ್ ಬೇಕು.
ಕೂತ್ ನೋಡ್ತೇವೆ.
ಓ, ನಾವ್ ಅವಾಗ ಹೆಂಗ್ ಮಾಡಿದ್ವಲ್ಲ ಅನ್ನೋದಕ್ಕೋಸ್ಕರ ನಾನು ವ್ಲಾಗ್ ಮಾಡ್ತೇನೆ. ನಂಗೆ ವ್ಲಾಗ್ ಮಾಡಕ್ ಇಷ್ಟ.
ನೀವ್ ಹೇಳ್ರಿ, ಯಾವತ್ತಿನ ಡೇಟ್ ಏನ್ ಮಾಡಿದ್ರ ಅನ್ನೋದು ನಿಮಗ್ ನೆನಪೈತೇನ ಅಂತೇಳಿ. ನಾವು ಪ್ರತಿ ದಿವಸ ಪ್ರತಿ ದಿನಾನು ಮೆಮೊರಿ ಕಲೆಕ್ಟ್ ಮಾಡಕತ್ತೇವಿ. ನೀವ್ ಹೇಳ್ರಿ, ಯಾವತ್ತು ಡೇ ಈ ಹೋದ ವರ್ಷ ಈ ಡೇಟ್ ಈ ತಾರೀಕು ಇಷ್ಟೊತ್ತಿಗೆ ಟೈಮ್ ಎಷ್ಟೊತ್ತು? ಬರೋಬ್ಬರ 4:30. ಇಷ್ಟೊತ್ತಿಗೆ ನೀವು ಏನ್ ಮಾಡತ್ತಿದ್ರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ.
ನಮ್ಗ
ನಮ್ದು ನೆನಪೈತೆ ನಮಗೆ, ಯಾಕಂದ್ರೆ ನಾವು ಡೈಲಿ ಬ್ಲಾಗ್ ಮಾಡಿದ್ವಿ.
2-3 ದಿನ ಬಿಟ್ಟು ನಮ್ಗ ಹಿಂದಿನ ದಿನ ಏನ್ ಮಾಡಿರ್ತೇವೆ ನೆನಪಿರಂಗಿಲ್ಲ. ಹಿಂಗಾಗಿ ಮೆಮೊರಿ ಕಲೆಕ್ಟ್ ಮಾಡತ್ತೇವಿ, ಎಲ್ಲೆಲ್ಲಿ ಹೋಗಿದ್ವಿ, ಏನೇನ್ ಮಾಡಿದ್ವಿ, ಓ ಅವಾಗ ಹಿಂಗ್ ಮಾಡಿದ್ವಿ ನಾವು. ನಮ್ದು ಫಸ್ಟ್ ಎರಡನೇ ಬ್ಲಾಗ್ ಅಲ್ಲ, ಈಗ ಒಂದ್ ವಾರದ ಹಿಂದಿಂದ ಬ್ಲಾಗ್ ತೆಗೆದ್ ನೋಡಿದ್ರು ಓ ನಾವ್ ಹಿಂಗ್ ಮಾಡಿದ್ವಿ ಅಂತ ನಮ್ಗ ಫೀಲ್ ಆಗ್ತೈತದ.
ಹಾ,
ಹಿಂಗಾಗಿ ಏನೋ ಒಂದು ಮಾಡತ್ತೇವಲ್ಲ.
ಮತ್ತು ನಾವ್ ಇವತ್ತು ಎಲ್ಲಿ ಬಂದೇವಪ್ಪ ಅಂತಂದ್ರೆ ಕಾರ್ತಿಕ ಸ್ಯಾರೀಸಿಗೆ ಬಂದೇವಿ.
Karthika Sarees Belagavi.
ಯಾಕಂದ್ರೆ ಇಲ್ಲಿ ಬೆಸ್ಟ್ ಆಫರ್ ನಡೆದೈತಿ Belagav ದಾಗ. ಫಸ್ಟ್ ಟೈಮ್ ಅನ್ಕೋತೆ, ಒಂದ್ ತಗೊಂಡ್ರೆ ಎರಡು ಅರ್ಬಿ ಫ್ರೀ ಅಂತ.
Buy one buy one ಕರೆನ
ಸೀರೆ ತಗೋರಿ, ಡ್ರೆಸ್ ತಗೋರಿ, ಟಿ ಶರ್ಟ್ ತಗೋರಿ, ಪ್ಯಾಂಟ್ ತಗೋರಿ.
ಏನು ತಗೋರಿ,
ಕೆಲವೊಂದ್ರ ಮೇಲೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಐತಿ, ಕೆಲವೊಂದ್ ಮೇಲೆ ಒಂದ್ ತಗೊಂಡ್ರೆ ಎರಡು ಫ್ರೀ ಅದಾವ.
ಎರಡು ಫ್ರೀ ಅದಾವ.
ಕೆಲವೊಂದ್ ಸ್ಯಾರೀಸ್ ಮೇಲೆ ಅಂತೂ ಒಂದ್ ತಗೊಂಡ್ರೆ ಎರಡು ಫ್ರೀ ಅದಾವ.
ಸ್ಯಾರೀಸ್ ಮೇಲಂತರೂ ಎರಡು ತಗೋ, ಒಂದು ತಗೊಂಡ್ರೆ ಎರಡು ಫ್ರೀ. ತೋರ್ಸ್ ಟಿ ಶರ್ಟ್ ಹಾಕೊಂಬರ್ರಿ. ಇದು ಸೂಟ್ ಆತ್ ನೋಡ್ರಿ, ಚಲೋ ಕಾಣತೈತಿ ನೋಡ್ರಿ. ಶೂಟಿಂಗ್ ಎಲ್ಲ ಮುಗೀತ, ಹೊಂಟ್ವಿ ಈಗ ಮನಿ ಕಡೆ. ನೋಡ್ರಿ ಹೋಗೋಣಂತ. ಸ್ಪರ್ಶಾಗ ಪಪ್ಪ ಫೋನ್ ಹಚ್ಚಿದ್ವಿ, ಮಲ್ಕೊಂಡ ಅಂತ ಸ್ಪರ್ಶ. ಈಗ ನೋಡೋಣ ಮನಿಗ್ ಹೋಗೋಣ. ಮುಂಜಾನೆ ಹೆಂಗ್ ಬಂದಿದ್ವಿ ಹಂಗ ಮತ್ತ ವಾಪಸ್ ರಿಕ್ಷಾನಾಗ ಹತ್ತಿ ಹೊಂಟೆ ನೋಡ್ರಿ. ಮಜಾ ಬರತೈತಿ ಇದು ಒಂಥರ ರಿಕ್ಷಾನಾಗ ಹತ್ತಿ ಅಡ್ಡಾಡೋದು.
ಅರ್ಧ ಸುಮ್ಮ ಕರೆನ ಚಲೋ ಅಡ್ಡಾಡೋದು ರಿಕ್ಷಾನಾಗ ಚಲೋ ಅನ್ಸದತ್ ನನಗೆ.
ಯಾಕಂದ್ರ ಕಾರ್ ಪಾರ್ಕ್ ಮಾಡ್ಬೇಕಂತ ಹೇಳಿ ಇದನ್ನ ಇರಂಗಿಲ್ಲ ಟೆನ್ಷನ್, ಕಾರ್ ಅಲ್ಲಿ ಹಚ್ಚ ಇಲ್ಲಿ ಹಚ್ಚ ಅಂತ ಹೇಳಿ ಟೆನ್ಷನ್ ಇರಂಗಿಲ್ಲ.
ಟೂ ವೀಲರ್ ಸಿಟಿಗೆ ಬರ್ಬೇಕಾದ್ರೆ ಬೆಸ್ಟ್ ವೇ ರಿಕ್ಷಾನಾಗ ಬರ್ರಿ, ನನ್ನ ಸಜೆಷನ್ ಇದೆ.
ನಡ್ರಿ ಹೋಗೋಣ ಈಗ.
ಊರ್ ಊರ್ ತಿರ್ಗಾಡಕಟ್ಟ ಕಾರ್ ಚಲೋ
ಸಿಟಿ ಒಳಗಂತ್ರು ಕಾರ್ ತಗೊಂಡ್ ಅಡ್ಡಾಡಕ್ ಒಲ್ಲೆ ಅನಸ್ತೈತಿ.
ಅಲ್ಲೇ ಅನಿಸ್ತೈತಿ ನಂಗಾರ. ಡ್ರೈವ್ ಮಾಡಿ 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 ಸಿಟಿಯಾಗ ಬ್ಯಾಸರ ಬಂದು ಹೋಗ್ಬಿಟ್ಟಿರ್ತೈತಿ ಲಿಟ್ರಲಿ.
ವಾಪಸ್ ನಮ್ ಗಾಡಿಗ್ ಬಂದ್ ಕುಂತ್ವಿ. ಮಳಿ ಯಾರ ಫುಲ್ ಆಗೈತ್ ನೋಡುದ. ಕಿಚ್ಚ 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 ನಿನ್ ತಲಿನ ಕಾಣತೈತ್ ತಡ್ರಿ ಒಳಸ್.
ಗಿಜಿ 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 ಮಳಿ
ಕಿಚ್ಚ ಕಿಚ್ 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 ಆಗೈತಿ ರೋಡ್ ಎಲ್ಲಾ. ರಿಕ್ಷಾನಾಗ ಬರು ಮಜಾನ ಬ್ಯಾರೆ.
ಕರೆನ ಇನ್ ಮೇಲಿಂದ ನಾವು ರಿಕ್ಷಾದಾಗ ಅಡ್ಡಾಡ್ಬೇಕು ಅನ್ಕೊಂಡೇವಿ.
ಖರೆ ನಾವಿಬ್ರೇ ಇದ್ರ ಓಕೆ, ಬಟ್ ಸ್ಪರ್ಶ ಮತ್ತ ಬ್ಯಾಗ್ಗಳು ಇದು ಅಂದ್ರ ಮುಗೀತ್ ನಮ್ ಕತಿ.
ಅಲ್ಲ ಹಿಂಗಂದ್ರೆ ಈಗ ಒಂದ್ ಕಡೆ ಶೂಟಿಂಗ್ ಮಾಡಕ್ ಹೊಂಟೇವಂದ್ರೆ ಇಷ್ಟೆಲ್ಲ ಸಾಮಾನ್ ತಗೊಂಡ್ ಹೊಂಟಾಗ ನಡಿತೈತಿ.
ಹಾ
ಇಲ್ಲಾಂದ್ರೆ ಬೈಕ್ ಕಾರ್ ಅಂತಂದ್ರೆ ಇಂಥ ಜಾಗದಾಗ ಬರ್ಬೇಕಂದ್ರ ನಡೆಯಂಗಿಲ್ಲ. ಈಗ PSC ಹೋಗ್ತೇವ ಅಂತಂದ್ರೆ ಶೂಟ್ ಮಾಡಕ್ ಅಲ್ಲಿ ಕಾರ್ ಹಚ್ಚಕ್ ಜಾಗ ಇರ್ತೈತಿ ನಮಗ.
ಹೌದು
ಈಗ ಇಂತಲ್ಲೇ ಸಿಟಿ ಒಳಗ್ ಬರ್ತೇವಂದ್ರ ಜಾಗ ಇರಂಗಿಲ್ಲ.
ನೋಡ್ರಿ, ಗಾಡಿ ಒಳಗ್ ಪೆಟ್ರೋಲ್ ಕಡಿಮೆ ಇತ್ತ, ಪೆಟ್ರೋಲ್ ತುಂಬಿಸ್ಕೊಂಡ್ವಿ. ಈಗ ಮಳಿ ಬರುವಂಗ ಫುಲ್.
ಪಟ್ನ ಮನಿಗೆ ಹೋಗ್ಬೇಕು.
ನಡ್ರಿ ಹೋಗುನ್. ಮಳಿ ಯಾಕೆ ತೋರ್ಸ್ಕೋಬಾರ್ದಂತೆ ರಿಕ್ಷಾ ಮಾಡ್ಕೊಂಡು ಹೋದ್ರುನು ಸಹಿತ ಮನಿ ಮುಟ್ಟಿದ್ರ ಅಂದ್ರೆ ನಿಮ್ಮನ್ನ ತೋರ್ಸೇ ಬಿಡ್ತೇನೆ ಅಂತ ಮಳಿ ಕಾಯಾಕತೈತಿ ಅಲ್ರಿ.
ಚುಟಕಿ ದಾಟಿದ್ರ ಮನಿ.
ಹಾ
ಸ್ಪರ್ಶ ಎಲ್ಲದ ಶ್ವೇತಾ? ಸ್ಪರ್ಶ ಎಲ್ಲದ?
ಅಲ್ಲೇ ನಿಂತಿದ್ದೇನ ಅಕ್ಕನ್ ಡ್ರೆಸ್ ಹಾಕೊಂಡು ಪಾಪ.
ನನ್ ಹಿಂದ
ತಗೋಲೆ.
ಬಾ. ನಿಂದ ನಿಂದ ನಿನ್ ಚೊಕ್ಕಿ ಬೇಕೇನ್ ಬೇಡ? ಇಲ್ಲಿ ಇರ್ಲಿ, ಇಲ್ಲಿ ಇರ್ಲಿ. ಕೊಡ್ತೀನಿ ಕೊಡ್ತೀನಿ.
ನೋಡು, ಹಾ ನೋಡಿಲ್ಲಕ್ಕಿ.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ.
Thank you ಹೇಳ ಅಕ್ಕಾಗ.
Thank you ಅಕ್ಕ. ಉಮಾ ಕೊಡಕ್ಕಾಗ.
ಚಾಕ್ಲೇಟ್ ಕೊಡು ಮತ್ತೆ ಅಕ್ಕ. ಆ ಅಕ್ಕಾಗೂ ಹೇಳ thank you ಅಕ್ಕ. Welcome.
ಸ್ಪರ್ಶ ಬಸ್ ನೋಡಿಲ್ಲ.
ಡಾನ್ಸ್ ಮಾಡಕತ್ಲಕ್ಕಿ.
ಅದಕ್ಕ
ಕೆಳಗಿನ ಬಾಕ್ಸ್ನಾಗ ಏನದ ಎಂಟಿ ಐತದ.
ಎಂಟಿ ಇರ್ಬೇಕ್ರಿ. ಆಕಿಗಿನ್ನ ಬಿಚ್ಚೋದದು ಗೊತ್ತಿಲ್ಲ. ಹಂಗ ಹರಿದ್ ಕೊಟ್ಟು ಗೊತ್ತಾತ ಆಕಿಗೆ.
ಹೆಂಗ ಕರಿ ಮುಗೀತ ಅರ್ಜೆಂಟ್ಲ.
ಹರಿಯೋದಿಲ್ಲಪ್ಪಿ ಅದು, ಹಂಗೈತೆ ಹಂಗೈತೆ ಹಂಗ. ಇಲ್ಲ ನೋಡಿಲ್ಲ, ತೆಗ್ಯಾಕ ಬರಂಗಿಲ್ಲ ಅದು.
ಈ ಚಾಕಿ ತೆಗಿ, ಚಾಕಿ ಚಾಕಿ ತೆಗಿ, ಮೊದಲು ಚಾಕಿ.
ಹೌದು, ಇದ್ರಾಗ ಕಾಪಿ ಬಿದ್ದೈತಿ.